ನೋಡಿ ಫ್ರೆಂಡ್ಸ್, ನಾನು ನಮ್ಮನೆಯವರು ಮುದ್ದೆ ಮಾಡ್ಕೊಂಡು ತಿಂತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಛೀ.
This video dedicated to ನನ್ನ ಎಲ್ಲ ಗುಂಡು ಗಂಡು ಸಾರಿ ಗಂಡು ಮುತ್ತೈದೆ. Thank you. ಸುಡ್ತಾ ಇದೆಯಾ, ಸುಡ್ತಾ ಇದೆಯಾ, ಸುಡ್ತಾ ಇದೆಯಾ?
ಹ್ಮ್ ನಾನಂತೂ ಮಾಡಲ್ಲ, ನೀನೇ ಮಾಡ್ಕೊಳಪ್ಪ. ಹಲೋ ಫ್ರೆಂಡ್ಸ್, ಇದು ನಮ್ಮ 1st vlog. ಈ vlog ಏನಿರತ್ತೆ ಅಂದರೆ, ನನಗಂತೂ ಫಸ್ಟ್ ಆಫ್ ಆಲ್ ತುಂಬ ಹೊಟ್ಟೆ ಹಸಿತಾ ಇದೆ. ಏನಿರುತ್ತೆ ಅಂದರೆ ಮುದ್ದೆ vlog ಇದು. ನನ್ನ ಮನೆಯಲ್ಲಿ ಯೂಶುವಲಿ ಡೈಲಿ ಮಧ್ಯಾಹ್ನ ನನಗೆ ಮುದ್ದೆ ಇರಲೇಬೇಕು. ಇವತ್ತು ಫಾರ್ the change ಅಂತ ಗೌಡ್ರು ಮುದ್ದೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಮಟ್ಟಿಗೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಬಟ್ ಇದರಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕಾ ಮಾಡ್ತೀವಿ. ನೋಡೋಣ ಹೇಗೆ ಮಾಡ್ತಾರೆ ಅಂತ. ಆ ಮುದ್ದೆ ತಿರುಗ್ತೀವಲ್ಲ, ಹಾಗೆ ತಿರುಗ್ಬಿಡ್ತೀನಿ. ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ ಇವಾಗಿದೆ ಹಬ್ಬ. ಬನ್ನಿ ನೋಡೋಣ ಹೇಗೆ ಮಾಡ್ತಾರೆ ಅಂತ.
ತಿಂದು ಬದುಕಿದ್ರೆ ಸೆಕೆಂಡ್ ವ್ಲಾಗಿಗೆ ವೆಯ್ಟ್ ಮಾಡಿ. Thank you.
ಈಗ ಅಡುಗೆ ಮನೆಯಲ್ಲಿ ಯಾವ ಥರ ಮುದ್ದೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಸ್ಟಾರ್ಟ್.
ಮುದ್ದೆ ಮಾಡಲು ಬೇಕಾಗಿರೋ ಇಂಗ್ರೀಡಿಯೆಂಟ್ಸಾ
ಏನೂ ಇಲ್ಲ, ಹಸಿಟ್ಟು ನೀರು ಅಷ್ಟೇ.
ಅದನ್ನೇ ಸ್ವಲ್ಪ ಹೇಳಿ. ನೀರು ಇಷ್ಟು ಸಾಕಾ? ನೀರು
ಅಷ್ಟೊಂದಾ? ಅಲ್ಲಿ ತಗೊಳ್ಳಿ, ಜಗ್ಗಲ್ಲಿದೆ ತಗೋ.
ಇಷ್ಟು ಸಾಕಾ? ಹಸಿಟ್ಟು
ಅಷ್ಟೊಂದಾ? ಒಬ್ಳಿಗೆ ಮುದ್ದೆ, ನಿನಗೆ ಬೇಡ ಅಂದ್ಯಲ್ಲ. ಫಸ್ಟು ಸ್ಟವ್ ಹಚ್ಚಪ್ಪ, ಸ್ಟವ್ ಹಚ್ಚು.
ಫಸ್ಟು
ಅಡುಗೆ ಮನೆ ನೀಟಾಗಿ ಕೊಟ್ಟಿದ್ದೀನಿ, ನಂಗೆ ನೀಟಾಗೇ ಬೇಕು. ಏಯ್, ಅಲ್ಲಿ ಸ್ಟವ್ ಹಚ್ಚು ಅಂತ ಹೇಳಿರೋದು. ಫಸ್ಟು ಪಾತ್ರೆಗೆ ನೀರು ಹಾಕೋ.
ಸ್ಟವ್ ಹಚ್ಚಿ ಒಂದೇ ತಾನೇ ಫಸ್ಟು.
ಫಸ್ಟು ಪಾತ್ರೆಗೆ ನೀರು ಹಾಕೋ ಬಿಡು. ಅಲ್ಲಲ್ಲ, ಜಗ್ಗಲ್ಲಿದೆ, ಜಗ್ಗಲ್ಲಿರೋದು ಹಾಕು. ಕಾಲ್ ಭಾಗ ಹಾಕು ಸಾಕು, ಕಾಲ್ ಭಾಗ. ಕೆಳಗಿಂದಲೇ ಹಾಕು, ಕೆಳಗಿಂದಾನೇ ಹಾಕಪ್ಪ ತಂದೆ. ಎಲ್ಲಪ್ಪ, ಇನ್ ಇನ್ನೊಂಚೂರು ಹಾಕಪ್ಪ.
ಸಾಕಾ
ಎಲ್ಲಪ್ಪ, ಸಾ ಸಾಕು ಕಣ, ಇನ್ನೊಂಚೂರು ಹಾಕಪ್ಪ, ಸಾಕು ಕಣಪ್ಪ.
ಸಾಕಾ? ಈಗ ಸ್ಟವ್ ಹಚ್ಚಲಾ?
ಹ್ಞೂ, ಈಗ ಹಚ್ಚಿ ಇಟ್ಬಿಟ್ಟು ಹಚ್ಚು.
ಹೆಲ್ಪರ್ ಹೋಗಿ ಟವಲ್ ತಗೊಂಬ ಮಕ ಒರೆಸ್ಕೊಳಕ್ಕೆ.
ಮಾಡ್ತಾ ಇರೋದೊಂದು ಮುದ್ದೆ, ಅದಕ್ಕೆ ಹೆಲ್ಪರ್ ಅಂತೆ, ಹೆಲ್ಪರ್ಗೆ ಟವಲ್ ಬೇರೆ ಅಂತೆ. ತಗೋ.
Thank you. ಈಗ ನೀರು ತಗೊಂಡಾಯ್ತು
ಹ್ಞೂ, ಕುಕ್ಕಬೇಡ, ಪಾತ್ರೆ ಹೋಗುತ್ತೆ.
ನಂದು.
ಹ್ಞೂ ಆಯಿತು, ಇಡು.
ಕಚ್ಲಾ
ಹ್ಞೂ ಹಚ್ಚು, ಕಚ್ಚಲಲ್ಲ ಹಚ್ಚು, ಹಚ್ಚಪ್ಪ ಹಚ್ಚು.
ಕೌಂಟ್ರು
ಹ್ಞೂ
ಎಲ್ಲರೂ ನಾರ್ಮಲ್ ಆಗಿ ಗ್ಯಾಸ್ ಹಚ್ತಾರೆ, ನಾವು ಸ್ಟೈಲಾಗಿ ಹಚ್ಚಿದ್ರೆ
ಏನು ಬೇಡ, ನೀನು ನಾರ್ಮಲ್ ಆಗಿ ಹಚ್ಚು ದಯವಿಟ್ಟು. ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ ಫಸ್ಟ್ ಆಫ್ ಆಲ್. ಈಗ ಹೊಡಿತೀನ ಬಿಡು. ಆಯ್ತು, ಸ್ಟವ್ ಅಲ್ಲಿ ಹೋಗ್ತಾ ಇದೆ, ಹಾಕು ಫಸ್ಟ್ ಇಡು
ಎಲ್ಲ ಹೋಯ್ತೈತೆ ಅಂತಲ್ಲ,
ಸ್ಟವ್.
ಗ್ಯಾಸ್ ಎಲ್ಲ ಹೋಯ್ತೈತೆ
ಹಚ್ಚು, ಇಡ ಬಿಡು.
ಯಾಕೆ? ಕೂಲ್.
ಹ್ಞೂ ಆಮೇಲೆ
ಸ್ವಲ್ಪ ನೀರು ಕಾಯೋ ತನಕ ದಯವಿಟ್ಟು ವೆಯ್ಟ್ ಮಾಡಿದ್ರೆ ಒಳ್ಳೇದು.
ಬಾ, ಅಲ್ಲಿವರೆಗೂ ಕಷ್ಟ ಸುಖ ಮಾತಾಡೋಣ.
ಹ್ಞೂ ಏನು ಬೇಡ, ಎರಡೇ ನಿಮಿಷ ಅಲ್ಲೇ ಇರು, ಅಲ್ಲೇ ಇರು. ಮಾಡ್ತಾ ಇರೋದು ಒಂದೇ ಮುದ್ದೆ.
ಬಾಯ್. ಈಗ ನೀರು ಕಾಯೋವರೆಗೂ ಒಂದು ಆಟ ಆಡೋಣ, ಹೇಳ್ತೀನಿ.
ಏನು ಏನು?
ಸುಡ್ತಾ ಇದೆಯಾ, ಸುಡ್ತಾ ಇದೆಯಾ, ಸುಡ್ತಾ ಇದೆಯಾ?
ಹ್ಞೂ ನಾನಂತೂ ಮಾಡಲ್ಲ, ನೀನೇ ಮಾಡ್ಕೊಳಪ್ಪ, ನನಗೆ ಬೇಡ
ನೋಡೊಂದ್ಸಲ. ಸುಡ್ತಾ ಇಲ್ಲ, ಸುಡ್ತಾ ಇಲ್ಲ, ಸುಡ್ತಾ ಇಲ್ಲ.
ಬೇಡ, ನಾನು ಬರಲ್ಲ ಈ ಆಟಕ್ಕೆ, ನೀನೇ ಮಾಡ್ಕೊ.
ನೀನೊಂದ್ಸಲ ಮಾಡು.
ಹ್ಞೂ ನಾನು ಮಾಡಲ್ಲ.
ಇರಲಿ, ಒಂದ್ಸಲ ಮಾಡು.
ನೀನು ದೊಡ್ಡ ಮನ್ಸು ಮಾಡಿ ನಂಗೆ ಮುದ್ದೆ ಮಾಡಿಕೊಟ್ಬಿಟ್ರೆ ದೇವರು ನೀನು.
ಹೊಟ್ಟೆ ಹಸಿತೈತಾ?
ಇಲ್ಲ,
ಎಷ್ಟು ಹಸಿತೈತೆ?
ಈ ನನ್ನ ಮಗ ಒಂದು ಮುದ್ದೆ ಮಾಡಕ್ಕೆ ಇಷ್ಟ ಆಡತ್ತವ. ನೀನೇನಾದ್ರೂ ದಿನ ಅಡುಗೆ ಮಾಡಿ ಬಾ ಬಡಿಸು ಅಂದ್ರೆ ನನಗೆ ಬಡಿಸ್ತಾನ?
ಹಲೋ, ಇಲ್ಲಿ ನೋಡ್ಕೊಂಡ್ ಮಾತಾಡು.
ಹಾ
ಅಲ್ಲಲ್ಲ.
ಮಹಾಪ್ರಭು, ಒಂಚೂರು ಹಸಿಟ್ಟು ಹಾಕ್ತೀರಾ?
ಹ್ಞೂ ಸೀಟ್ ಹಾಕ್ಬೇಕಾ?
ಹ್ಞೂ ಇಷ್ಟೇ ಇಷ್ಟು ತಡಪ್ಪ, ಒಂಚೂರು. ಹಾಂ ಅಷ್ಟು ಹಾಕಪ್ಪ.
ಇಷ್ಟು ಸಾಕಾ?
ಹ್ಞೂ ಸಾಕಾಕ.
ನೋಡಿ ಫ್ರೆಂಡ್ಸ್, ಮುದ್ದೆ ಮಾಡ್ಬೇಕಾದ್ರೆ ಫಸ್ಟು ಕಾಣಿಸ್ತಾ ಇದೆಯಾ, ಇಷ್ಟು ಹಸಿಟ್ಟು ತಗೊಂಡು ಬಿಸಿನೀರೊಳಗೆ ಹಾಕಬೇಕು. ನಂತರ ಯಾರು ಅಡುಗೆ ಮಾಡೋದು ಕಲಿತಾರ ಗಂಡು ಮುತ್ತೈದರಿಗೆಲ್ಲ ಈ ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ ಮುದ್ದೆ ಮಾಡ್ಕೊಂಡು ತಿನ್ನಿ. ಇದಾ ಇದು ಅಲ್ಲಾಡ್ಸೋಕೇನು ತಗೊಳಂಗಿಲ್ವಾ?
ಏನು ಇಲ್ಲ ಕಣಪ್ಪ, ಈಗೇನು ಒಳ್ಳಾಡ್ಸಂಗಿಲ್ಲ, ಒಂದು ನಿಮಿಷ ಇರಿ. ಸ್ಟವ್ವು ಸ್ಟವ್ವೇ ಹೋಗುತ್ತೆ, ಕುದಿಲಿ
ಕುದೀತೈತೆ ಮುದ್ದೆ ಕಾಲು
ಸ್ವಲ್ಪ ಜಾಸ್ತಿ ಕುದಿಯುತ್ತಲ್ಲ ಆವಾಗ ಕಡಿಮೆ ಮಾಡಿ ಸ್ಟವ್ನ.
ಸ್ಟೌನಾ?
ಹ್ಞೂ ಇರಿ, ಅದು ಸ್ವಲ್ಪ ಉಕ್ಲಿ.
ಇಲ್ಲ, ಸ್ವಲ್ಪ ಜಾಗ ಬಿಡು. ಅಡುಗೆ ಮನೆಯಲ್ಲಿ ಅದು ಏನು ಬಂದು ನಿಂತ್ಕೊಬಿಡ್ತೀರಪ್ಪ ಹೆಂಗಸ್ರುಗಳು.
ಅದೇನಕ್ಕೆ ಬೇಡ, ಅದು ಬೇಡ.
ಬೇಡವಾ? ಸೌಟು ಅಲ್ಲಾಡ್ಸೋಕ್ಕೆ
ಮುದ್ದೆನ ಯಾರಿಗೌಡ್ರೆ ಅಳ್ಳಾಡಿಸ್ತಾರೆ? ಅದೇನ್ ಸಾಂಬಾರಾ?
ಆಯ್ತು,
ಹ್ಮ್ ಇವಾಗ ಕಡಿಮೆ ಮಾಡ್ಕೊಳ್ಳಿ.
ಕಡಿಮೆ.
ಹ್ಮ್ ಪೂರ್ತಿ ಕಡಿಮೆ ಮಾಡಿ.
ಹಾಂ,
ಫಸ್ಟು ನೀಟ್ ಹ್ಮ್ ನೀಟಾಗಿ ಇಡಿ.
I ನೀನು ಮುಟ್ಟಂಗಿಲ್ಲ, ನಾನೇ. ಹ್ಞೂ
ಸರಿಗೆ ಇಟ್ಟಿಲ್ಲ ಬಿಡು. ಅದು ಮುದ್ದೆ ಟೀನಾ?
ಹಾಂ,
ಅದರಲ್ಲಿ ಒಂದು ಸ್ವಲ್ಪ ಹಿಟ್ಟು ತಗೊಳ್ಳಿ, ಇದರಲ್ಲಿ ಬಟ್ಲಲ್ಲಿ.
ಯಾವುದ್ರಲ್ಲಿ? ಬಟ್ಲಲ್ಲಿ.
ಹ್ಞೂ
ಎಷ್ಟು?
ಅರ್ಧ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ಅಪ್ಪ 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 ಸಾಕು ಹಾಕಪ್ಪ, ಅಷ್ಟೇ ಹಾಕಪ್ಪ. ಹ್ಞೂ ಹಾಕಪ್ಪ, ಇವಾಗ ಅಷ್ಟನ್ನು ಹಾಕಿ. ಹ್ಞೂ ಸಾಕು.
ನೆಕ್ಸ್ಟ್ ಆಯ್ತಾ ಮುದ್ದೆ?
ಇವಾಗ ಒಡ್ಸ್ಕೊತೀರಾ? ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡಿ.
ಉಗ್ತೈತೆ.
ಇರಿ ಇರಿ ಇರಿ, ಪೂರ್ತಿ ಕಡಿಮೆ ಮಾಡಿ. ಹ್ಮ್ ಇವಾಗ ಆಕ್ಚುಲಿ ಮಿದಿಯೋದಲ್ಲ ಬಬ್ಬಡ, ಮುದ್ದೆ ಕೋಲಲ್ಲೇ ಮುದ್ದೆ ತಿರ್ಗೋದು.
ಮಿದಿಬೇಕಾ? ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಇದ್ದಾಗ ಮುದ್ದೆ ಕೋಲ್ ಬಳಸ್ತೀನಿ. ಇವಾಗ ಒಬ್ಳಿಗೆ ಅಲ್ವಾ, ಇದು ಒಂದೇ ಸಾಕು. ಅದರಲ್ಲಿ ಒಂದ್ ಸ್ವಲ್ಪ ನೀರ್ನ ಬಸಿರಿ, ಜಾಸ್ತಿ ಇದಕ್ಕೆ ಬಟ್ಲಿಗೆ ಜಾಸ್ತಿ ಒಂದ್ ಸ್ವಲ್ಪ ಬಸಿರಿ,
ಯಾವುದಕ್ಕೆ? ನೋಡಿ ಫ್ರೆಂಡ್ಸ್, ಗಂಡು ಮುತ್ತೈದೆರ ಸಾರಿ ಸ ಗಂಡು ಮುತ್ತೈದೆರ ಅರ್ಧ ಬಟ್ಲು ಹಸಿಟ್ಟು ಹಾಕಿದ್ಮೇಲೆ ಅದರಲ್ಲಿರೋ ನೀರನ್ನ ಬಸ್ಕೋಬೇಕು.
ಒಂಚೂರ್ ಮಾತ್ರ ಚೂರ್
ಚೂರು ಸಾಕ
ಬಸಿರಿ ಅಪ್ಪಡು, ಇನ್ನೊಂಚೂರು
ಸಾಕ.
ಇನ್ನೊಂಚೂರು. ಹ್ಞೂ ಸಾಕು. ಇವಾಗ ಇಡಿ ಮತ್ತೆ ಅದು ನಂಗೆ. ಹ್ಮ್ ಇವಾಗ ಪ್ಲಕ್ಕರ್ ಹಂಗೆ ಇಟ್ಕೊಂಡು, ಲೆಫ್ಟ್ ಹ್ಯಾಂಡಲ್ಲಿ ಪ್ಲಕ್ಕರ್ ಇಟ್ಕೊಂಡು ಇದನ್ನ ತಿರ್ಗಿ
ಲೆಫ್ಟ್ ಹ್ಯಾಂಡಲ್ಲಿ ಪ್ಲಕ್ಕರ್ ಇಟ್ಕೊಂಡು
ರೈಟ್ ಈ ತರ ಹಿಂಗ್ ತಿರ್ಗ್ಬೇಕು. ಹ್ಮ್ ಹ್ಮ್ ಈ ಕಡೆಗಾದ್ರೂ ಸರಿ, ಆ ಕಡೆಗಾದ್ರೂ ಅದ್ರೊಳಗೆ ಹಾಕಿ ತಿರ್ಗಿ ಪಾಪಡ.
ಹಂಗಂತ ಹೇಳ್ಬೇಕು. ನಮ್ಗೆ ಗೈಡ್ ಮಾಡ್ತಾರೋ ಕರೆಕ್ಟಾಗಿ ಮಾಡ್ತಾರಲ್ಲ ಫ್ರೆಂಡ್ಸ್.
ಆಯ್ತು, ಹಿಂಗೆ ರೊಟೇಟ್ ಮಾಡಿ. ಹ್ಮ್ ಇನ್ನೊಂದ್ ಸ್ವಲ್ಪ ಮಾಡಿ.
ಗಟ್ಟಿ ಆಗೋಯ್ತಲ್ಲ,
ಅವಾಗ ಗಟ್ಟಿಯಾಗಿದ್ದಾಗ ಇನ್ನೊಂದ್ ಸ್ವಲ್ಪ ತಗೊಂಡ್ ನೀರ್ ಹಾಕಪ್ಪ.
ನೀನು ಮುಟ್ಟಂಗಿಲ್ಲ ಯಾಕೆ? ಆಮೇಲೆ ಹ್ಞೂ ನಾನು ಮಾಡಿದೆ ಅಂತ ಹೇಳಕ್ಕ.
ಆಯ್ತು, ಕೆಳಗಿಂದ ಹಾಕಿ, ಸ್ಟವ್ ಎಲ್ಲ ಗಲೀಜ್ ಮಾಡಬಾರ್ದು. ನೀಟಾಗಿ ಇವಾಗ ಪೂರ್ತಿ ನೀಟಾಗಿ ತಿರ್ಗಿ. ಹಸಿಟ್ಟು ವೈಟ್ ವೈಟ್ ಅಲ್ಲಿ ಇರೋದು ಕಾಣಿಸ್ಬಾರ್ದು ನನ್ಗೆ. ಡಾನ್ಸ್ ಆಡು ಅಂತ ಅಲ್ಲ ಕಣಪ್ಪ ಹೇಳಿದ್ದು, ನೀಟಾಗಿ ಮುದ್ದೆ ತಿರುಗು ಅಂತ.
They
hmm white white ಇರಬಾರ್ದು.
ಇರು ಇರು ಇರು.
ಇವಾಗ ಹಂಗೆ ಇರಲಿ, ಬೇಯ್ಲಿ ಒಂದೆರಡು ನಿಮಿಷ. ಅಂತೂ ಇಂತೂ ಮುದ್ದೆ ಮಾಡ್ತಿದ್ದೀರಿ ಗೌಡ್ರು.
ಹಾಂ, ಹೆಂಗಾರಾಗಿರ್ಲಿ ಒಂದು ಫೋನ್ ಮಾಡ್ಬಲ್ಲ.
ಯಾಕೋ
ನಾನು ಮುದ್ದೆ ಮಾಡ್ತಾ ಇದ್ದೀನಲ್ಲ,
ಕೈ ಬಿಡಿ. ಹ್ಞೂ
ನಾನು ಮುದ್ದೆ ಮಾಡ್ತಾ ಇದ್ದೀನಲ್ಲ, ಒಂದು ಫೋನ್ ಮಾಡಿದ್ರೆ
ಹ್ಞೂ ಹ್ಞೂ
ನಿನ್ನ ಜೀವ ಉಳಿಬೋದೇನೋ ಅಂತ.
ಹಾಂ, ಅದೇ ಇವಾಗ ಸಾಕು.
ತಮಾಷೆ
ಇವಾಗ ಆಫ್ ಮಾಡಿ ಸ್ಟವ್.
ಆಫ್ ಆಯ್ತು.
ಹ್ಞೂ ಇವಾಗ ಅದನ್ನು ಕೆಳಗೆ ಇಳಿಸ್ಕೊಳ್ಳಿ, ಪ್ಲಕರ್ ತಗೊಂಡು
ಯಾವುದನ್ನ
ಅದನ್ನು ಪಾತ್ರೆನ. ಹ್ಞೂ ಅಲ್ಲಿ ಬಟ್ಟೆ ಇಟ್ಟಿದ್ದೀರಲ್ಲ, ಬಟ್ಟೆ ತಗೊಳ್ಳಿ.
ಹೇಳ್ಬೇಕದ್ನ ಪಾತ್ರೆ. ಹಾಂ
ಇವಾಗ ತಿರುಗ್ಬೇಕೀಗ ಕುತ್ಕೊಂಡು.
ತಗೋಬಿಟ್ಟು
ಇವಾಗ ಈ ಥರ ಕಾಲಿಟ್ಕೊಳ್ಳಿ ಅಪ್ಪುಡು, ಬಟ್ಟೆನ ಪಾತ್ರೆಗೆ ಸುತ್ತಿ.
ಆಯ್ತಲ್ಲ
ಮುದ್ದೆನೇ ಆರೋಗುತ್ತಪ್ಪುಡು ನೀವು ಇಶ್ ಇಷ್ಟೊಂದು ಇಟ್ಕೊಂಡ್ರೆ. ಹಾಂ, ಇವಾಗ ಹಿಂಗೆ ತಿರುಗ್ಬೇಕು. ಅಲ್ಲಿ ತಿರ್ಗಿದ್ರಲ್ಲ, ಎರಡು ಕೈಲಿ ಇಟ್ಕೊಂಡು ತಿರುಗ್ಬೇಕು, ಸುಡುತ್ತೆ.
ಹಿಂಗ
ಹ್ಞೂ ಹಿಂಗೆ ಅನ್ಕೊಳ್ಳಿ, ನಾತ್ಕೋಬೇಕು. ಹ್ಞೂ ಹಾಂ ಇವಾಗ ಮತ್ತೆ ರೊಟೇಟ್ ಮಾಡಿ. ವೈಟ್ ವೈಟು ಗಂಟೆಲ್ಲೂ ಬರಬಾರ್ದು, ಆ ಥರ ತಿರುಗಬೇಕು.
ನಮ್ಮಮ್ಮ ಏನಾರು ಈ ವಿಡಿಯೋ ನೋಡಿದ್ರೆ
ನಾನು ಬೈಸ್ಕೋಬೇಕು.
ನಿನಗೆ ಬೈತಾರಾ?
ಹಾಂ, ಹಂಗಾದ್ರೆ
ನನಗೇನು ಪ್ರಾಬ್ಲಮ್ ಇಲ್ಲ ಬಿಡು.
ಹ್ಞೂ ಹ್ಞೂ ಸಾಕು ಸಾಕು, ನೀಟಾಗಿ ತಿರ್ಗಿದ್ದೀರಿ. ಇವಾಗ ಮೇಲೆ ಎದ್ದೇಳಿ.
ಹಾಂ, ಅಲ್ಲ ಒಂದು ಹೇಳ, ಮುದ್ದೆ ಮಾಡ್ತಾ ಇದ್ದೀನಿ ಅಂತ ಡೈಲಿ ಮುದ್ದೆ ಮಾಡಿ ಅಂತ ಮಾತ್ರ ಹೇಳ್ಬಾರ್ದು.
ಹಾಂ, ಇಲ್ಲ ಆಯ್ತು, ಇಲ್ಲೇ ಕುತ್ಕೊಳ್ಳಿ, ನಾನು ಇಲ್ಲೇ ಕೊಡ್ತೀನಿ. ಇರಿ ಒಂದು ಸ್ವಲ್ಪ ಬಗ್ಗಿ.
ಹಾಂ ನೋಡಿ ಫ್ರೆಂಡ್ಸ್, ಯಾರ್ಯಾರು ಏನೇನೋ ಸುರಿಸ್ತಾರೆ, ಬೆವರು ಸುರಿಸ್ತಾ ಇದ್ದೀನಿ.
ಎಲ್ಲ ಬೇರೆ ಸುರ್ಸೋದು. ಒಂದಿನ ಮುದ್ದೆ ಮಾಡಕ್ಕೆ ಹಿಂಗೆ ತಗೊಳ್ಳಿ.
ಹ್ಞೂ, ಏನಿದು?
ಅದ್ರಲ್ಲಿ ಕಟ್ಟಬೇಕು, ಇದ್ರಲ್ಲಿ ಕೈ ಹಚ್ಕೋಬೇಕು, ಸುಡಬಾರ್ದು ಅಂತ.
ದಾರ ಕೊಡು, ಕಟ್ಟಬೇಕು ಅಂದಲ್ಲ.
ಏನಕ್ಕೆ? ಏ ಮುದ್ದೆ ಕಟ್ಟೋದು ನಾನು ಹೇಳಿದ್ದು ದಾರದಲ್ಲ. ತಗೊಳ್ಳಿ ಸ್ಪೂನು.
ಹ್ಞೂ ಹ್ಞೂ
ಫಸ್ಟು ನೀರು ಹಾಕೊಳ್ಳಿ ಸ್ವಲ್ಪ ಇದ್ರ ಮೇಲೆ, ಒಂಚೂರು ಜಾಸ್ತಿ ಹಾಕಿ. ಹಾಂ ಸಾಕು. ಇವಾಗ ಲಟ್ಟಣಿಗೆ ತಗೊಳ್ಳಿ, ಅದ್ರಲ್ಲಿರೋದೆಲ್ಲ ಈ ಥರ ಕೆರ್ಕೊಳ್ಳಿ.
ಫ್ರೆಂಡ್ಸ್, ಇವಳು ಮುದ್ದೆ ಮಾಡೋದು ಯಾಕೋ ನನಗೆ ಕರೆಕ್ಟ್ ಬರ್ತಾ ಇಲ್ಲ. ಏನಾದರೂ ಮಿಸ್ಟೇಕಾಗಿ ಹೇಳ್ಕೊಟ್ಟಿದ್ರೆ ಕಮೆಂಟ್ ಮಾಡಿ. ಹ್ಞೂ, ಕೆರ್ದಾಯ್ತಿದ್ನ.
ಹ್ಞೂ ಕೊಡಿ ಇವಾಗ ಲಟ್ಟಣಿಗೆನ. ಇವಾಗ ಅದರ ಪಾತ್ರೆಯಲ್ಲಿರೋ ಮುದ್ದೆನೆಲ್ಲ ಅದನ್ನು ಕೆರೆದ್ಬಿಟ್ಟು ಅದ್ರ ಮೇಲೆ ಹಾಕೊಳ್ಳಿ, ಮಣೆ ಮೇಲೆ.
ಸ್ಪೂನಲ್ಲ, ಸೌಟ್ ಗಿೌಟ್ ಇಲ್ವಾ?
ಹ್ಞೂ ಸೌಟಲ್ಲಾದರೆ ಇನ್ನೂ ಇದಾಗಿ ಬರುತ್ತೆ, ಸ್ಪೂನಲ್ಲೇ ಹಾಕೊಳ್ಳಿ.
ಏನೋ
ಒಂದು ಮುದ್ದೆಗಲ್ವಾ, ಬೇಗ ಬೇಗ ಹಾಕೋಬೇಕಪ್ಪುಡು.
ಅದು ಅಂಟ್ಕೊಂಡೈತೆ.
ಮುದ್ದೆ ಆರೋದ್ರೆ ಚೆನ್ನಾಗಿರಲ್ಲ, ಬಿಸಿ ಬಿಸಿ ತಿನ್ಬೇಕು.
ಯಾರು ಎಲ್ಲಿಗೆ ಹೋಯ್ತದಿಲ್ಲ, ನಾನು ಇಲ್ಲಿ ಕೂತಿಲ್ವಾ? ನಾನು ಕೂತಿರ್ಬೇಕಾದ್ರೆ ಅದು ಹೆಂಗೆ ಹೋಗ್ಬಿಡ್ತದೆ?
ಆಯ್ತು ಕಣಪ್ಪ, ಎಲ್ಲೂ ಆರೋಗಲ್ಲ. ಮಾಡಿ ಪೂರ್ತಿ ಬಳ್ಕೊಡ್ಲಾ ನಾನು?
ಹ್ಞೂ, ಬೇಡ ಬೇಡ, ಬಳ್ಕತ್ತಾ ಇದ್ದೀನಿ.
ಬಳ್ಕೊಡ್ಲಾ? ಏನು ಮುದ್ದೆ ಮಾಡ್ತಿದ್ಯೋ, ನಿಜವಾಗ್ಲೂ ತಿಂತೀನೋ ಏನೋ.
ತಿನ್ನಲ್ವಾ?
ಈ ಕೈಯಲ್ಲಿ ಹಚ್ಬಿಟ್ಟು ಆ ಸ್ಪೂನಲ್ಲಿರೋದು ಇದು ಮಾಡ್ಕೊಳ್ಳಿ ಅಪ್ಪುಡು, ಆರೋಗುತ್ತೆ ಮುದ್ದೆ ಇಲ್ಲಾಂದ್ರೆ.
ವಾ,
ಆ ಸುಡ್ಬೇಕು, ನಮಗ್ ಸುಡಲ್ವಾ? ಟೈಮ್ ಆಗಿಲ್ವಾ? ಹೊಟ್ಟೆ ಹಸಿತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ ಅಂತೀರಾ?
ನೀನು ಯಾಕೆ ಇಷ್ಟೊಂದು ಓವರ್ ಆಗಿ ಡೌ ಮಾಡ್ತಾ ಇದೀಯಾ?
ಬೇಡ,
ಏನು ಬೇಡ.
ಆಯ್ತು, ಬಳ್ ಪಾಪ ಬೇಗ ಬೇಗ ಬಳ್ಕಳಿ ಅಪ್ಪುಡು.
ಏಯ್, ಅದ್ರಲ್ಲಿರೋದು ನೀಟಾಗಿ ಬರಬಾರ್ದಾ? ಸುಮ್ಮನಿರೋ, ನಾನು ನೋಡ್ತಾ ಇದ್ದೀನಿ ಎಲ್ಲ ಬಂದೈತೆ.
ಆರೋಗುತ್ತೆ ಮುದ್ದೆ.
ಇದು ಯಾರು ಎಲ್ಲಿಗೂ ಹೋಗಲ್ಲ, ಸುಮ್ಮನಿರು. ತಣ್ಣಗಾದರೆ ಚೆನ್ನಾಗಿರ್ತದೆ.
ಹ್ಮ್ ಮುದ್ದೆ ಯಾರಾದ್ರೂ ತಣ್ಣಗಿರೋ ತಿಂತಾರಾ?
ಬಿಸಿ ಬಿಸಿ ಮತ್ತೆ ಬಿಸಿ ಮಾಡ್ಕೊಡ್ತೀನಿ, ಸುಮ್ಮನಿರು.
ಮುದ್ದೆ ಯಾರಿಗೌಡ್ರು ಬಿಸಿ ಮಾಡ್ಕೊತಾರೆ?
ಹಾಟ್ ಬಾಕ್ಸ್ ಹಾಕಿದ್ರೆ ಬಿಸಿ ಆಯ್ತದಂತೆ.
ಇವ್ರನ್ನ ಹೋಗಿ ಮುದ್ದೆ ಮಾಡಿಸ್ತಾ ಇದೀನಲ್ಲ, ನಿನ್ನೆ ಬಿಡ್ಬೇಕು ಕಣಪ್ಪ. ಯಾವ್ದಾದ್ರೂನು ಪಥ್ಯದಿಂದ ಇರಿ, ಮಾಡಿ ನೀಟಾಗಿ ಹಸ್ಕೊಂಡಿರಿ ಅಂತ ಬಿಟ್ರೆ ನೀನೆಲ್ಲ ನೆಕ್ಕೊಂಡ್ ನೆಕ್ಕೊಂಡ್ ಮಾಡು.
ಪಥ್ಯ, what is the meaning of ಪಥ್ಯ?
ಹ್ಮ್ ನಾನೇ ಮನೆ ಗೂನು.
ನಿಮ್ಮ ಅಜ್ಜಿ ತಲೆಯಲ್ಲಿ ಏನು?
ಹೌದು, ಕೊಡಿ ಇಲ್ಲಿ. ಆಯ್ತು ಇವಾಗ ಆಯ್ತು.
ಅಷ್ಟೇ ಮುಗೀತಲ್ಲ? ಇಲ್ಲ.
ಹ್ಞೂ, ಮುಗೀತಿಲ್ಲ ಅನ್ಬಿಟ್ರೆ ಇದು ವೇಸ್ಟ್ ಮಾಡಬಾರ್ದು ಮುದ್ದೆನ.
Thanks.
ನೀಟಾಗಿ ನಾದ್ಬೇಕು ಇವಾಗ.
ನಿಮಗೆ ತೋರ್ಸಿ ಕಲ್ತ್ಕೊಳ್ಳಿ, ಗಂಡು ಮುತ್ತೈದರ ನೀಟಾಗಿ ಕಲ್ತ್ಕೊಳ್ಳಿ. ಬ್ಯಾಚುಲರ್ಸು ಮಾಡ್ಕೋಬೋದು.
ತಗೊಳ್ಳಿ, ಇಷ್ಟನ್ನು ಬಿಡಬಾರ್ದು, ವೇಸ್ಟ್ ಮಾಡಬಾರ್ದು.
ಎಷ್ಟೊಂದು ಸಿಕ್ತೇ ಕೆ ಜಿ ಎಫ್ ಅಲ್ಲಿ ಚಿನ್ನ ಆಗೋದ್ಬಿಟ್ಲಲ್ಲೋ.
ಹ್ಮ್ ರೈತರು ಎಷ್ಟು ಕಷ್ಟಪಟ್ಟು ಬೆಳಿತಾರ ಗೊತ್ತಾ? ಅಲ್ಲ, ನಮ್ಮಪ್ಪನೂ ರೈತ್ರೆ.
ಯಾವ ಕಡೆಯಿಂದ?
ಅಲೋ, ನಾವು ರಾಗಿ ಬೆಳಿತೀವಿ ಮಾಡಪ್ಪ.
ಹೌದಾ?
ಹ್ಞೂ, ಸ್ವಲ್ಪ ನೀರು ಹಚ್ಕೊಳ್ಳಿ ಅಪ್ಪುಡು, ಅವಾಗ ಕೈ ಅಂಟ. ಖುಷಿ ಸುಡ್ಬೇಕು, ನಮಗ್ ಸುಡಲ್ವಾ ಆಗ? ಹಾಂ, ಇವಾಗ ಈ ಥರ ಸಾಕು, ನಾದಿದ್ ಸಾಕು. ಈ ಥರ ಇದು ಮಾಡ್ಕೊಳ್ಳಿ,
ಇರು, ಏನು ಮಾಡ್ಕೋಬೇಕು?
ಈ ಥರ. ಹಾಂ ಹಾಂ ಹಿಂಗೆ ಮಾಡ್ಕೊಳ್ಳಿ ಕೈ. ಹಾಂ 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 ಇವಾಗ ಈ ಥರ ಆಗಲಿ, ರೌಂಡ್ ಮಾಡಿ ಹಚ್ಕೊಳ್ಳಿ ನೀರು. ಒಂದ್ಸಲ ತೋರಿಸ್ತೀನಿ ಇರಿ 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 ಒಂಚೂ ಇಲ್ಲ
ಬೇಡ ಬೇಡ ಬೇಡ, ನಾನು ಮಾಡ್ದೇನಕ್ಕ, ಬೇಡ ಬೇಡ.
ಅಪ್ಪ, ಸಾರಿಸ್ಬೇಡ ಕಣಪ್ಪ ತಂದೆ.
ಮುದ್ದೆ ಫ್ರೆಂಡ್ಸ್, ಮುದ್ದೆ ಯಾವ್ದು ಯಾವ್ದು ಐತಲ್ಲ ಸಾಂಗ್ ಅದು, ಹಾಂ ಹಾಗೆ ಇದು ಮುದ್ದೆ ಫ್ರೆಂಡ್ಸ್.
ಬಟರ್ಫ್ಲೈ ಬಟರ್ಫ್ಲೈ ನೀನು ಉಳ್ಬಿಟ್ಬಿಡ್ಬೇಡ ನೆಲಕ್ಕೆ. ಹ್ಞೂ ಸಾಕು ಕಣಪ್ಪ.
ಏನಾಗಲ್ಲ ತಗೋ.
ಕಟ್ಟಿದ್ಯಾ ಮುದ್ದೆ? ಒಂದು ನಿಮಿಷ ಇರು.
ಹ್ಞೂ ಸಾರು ಹಾಕೊಂಡು ತಗೊಂಬ,
ಹಾಕಿವಾಗ ಮುದ್ದೆನ ಫಸ್ಟ್ ಹಾಕಪ್ಪ.
ಸಾರು ಬಿಟ್ಕೊಂಬ. ಫ್ರೆಂಡ್ಸ್ ನೋಡಿ, ದಪ್ಪ ದಪ್ಪ ಮುದ್ದೆ, ಕರಿ ಕರಿ ಮುದ್ದೆ.
ಆ ಆರೋಗೋದು ಹಾಕ್ರಿ ಕೊಟ್ರೆ. ಅಯ್ಯೋ ಹ್ಞೂ
ನಿನ್ನ ಮುದ್ದೆ ಜೊತೆ ರೆಡ್ ಜೊತೆ ಆಮ್ಲೆಟು ಮಾಡಿಕೊಟ್ಟಿದ್ದೀನಿ.
ಅಬ್ಬಬ್ಬಬ್ಬಬ್ಬ.
ಲಾಟ್ರಿ ಕೊಡಿಲಿ, ಹೇಗಿದೆ ಅಂತ ರಿವ್ಯೂ ಹೇಳು.
ಹ್ಞೂ
ನಾನೇ ಮಾಡಿದ್ದು ಕಣ್ರಪ್ಪ, ಆಮೇಲೆ ಅವಳು ಮಾಡಿರೋದಲ್ಲ. ಸತ್ಯ ಹೇಳು.
ನೀನೇ ಮಾಡಿರೋದು.
ನಿಮ್ಮ ತಾಯಿ ಅಣ್ಣಗೂ
ಮುದ್ದೆಗೋಸ್ಕರ ಯಾರು ತಾಯಣೆ ಇಡ್ತಾರ? ಚೆನ್ನಾಗಿದೆ.
ಚೆನ್ನಾಗಿದೆ? ಅಲ್ಟಿಮೇಟಾ? ನಾಳೆಯಿಂದ ಮುದ್ದೆ ಮಾಡಿಕೊಡು ಅಂತ ಕೇಳಬಾರ್ದು.
ಅಂದಮೇಲೆ ಯಾವಾಗಲಾದ್ರೂ ಅಪರೂಪ ಕೇಳ್ಬೋದಲ್ವಾ?
ಮೋ ಮೆಟ್ ಮೆಟ್.
ಚೆನ್ನಾಗಿದೆ.
Thank you. ಹಾಂ, ಅದ್ರ ಜೊತೆ ಹಂಗೆ vlog ಎಂಡ್ ಮಾಡ್ಬಿಡೋಣ.
ಮೇಲೆ ನಿಂಗೊಂದು. ಹ್ಮ್
ನೋಡಿ ಫ್ರೆಂಡ್ಸ್, ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ದೀನಿ.
ಸೀರಿಯಸ್ಲಿ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ ಫ್ರೆಂಡ್ಸ್, ನಾನು ನಮ್ಮ ಮನೆಯವರು ಮುದ್ದೆ ಮಾಡ್ಕೊಂಡು ತಿಂತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಛೀ, ಚೆನ್ನಾಗಿದೆ ಮುದ್ದೆ. ನೀವು ಮಾಡ್ಕೊಳ್ಳಿ, ಹೆಲ್ತಿಗೆ ತುಂಬಾ ಒಳ್ಳೇದು. ಒನ್ ಟೈಮ್ ಆದ್ರೂ ಡೈಲಿ ಮುದ್ದೆ ತಿನ್ಬೇಕು.
This video dedicated to ನನ್ನ ಎಲ್ಲ ಗುಂಡು ಗಂಡು ಸಾರಿ ಗಂಡು ಮುತ್ತೈದೆ. Thank you. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, subscribe ಮಾಡಿ.
ನಿಮಗೆ ಟೈಮ್ ಇದ್ರೆ ಈ ವಿಡಿಯೋನ ಹೋಗಿ ನೋಡಿ, ಎಂಟರ್ಟೈನ್ಮೆಂಟ್ ಮಾಡ್ತೀವಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
ಲೇ, ಟೈಮ್ ಇದ್ದು ವೀಡಿಯೋ ನೋಡ್ತಾ ಇರೋದಕ್ಕೆ ಈಗ ನೀನು ಹೇಳ್ತಾರ ಮತ್ತೆ ಅವ್ರಿಗೆ ಅರ್ಥ ಆಯ್ತಾ ಇರೋದು.
ಆಯ್ತು, ಬಾಯ್. ಸ್ಟೇ ಟ್ಯೂನ್ ನೆಕ್ಸ್ಟ್ ವಿಡಿಯೋಗೋಸ್ಕರ.
Subscribe ಮಾಡಿ
Thank you so much.
please, subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.